ವಿದ್ಯಾರ್ಥಿಗಳ ನೀವು ಪಾಠ ಹೇಳ್ಕೊಟ್ಟಂಥವ್ರು, ನೀವು ತಿದ್ದಿ ಬೆಳೆಸಿದಂಥ ಮಕ್ಕಳ ಇವತ್ತಿನ ವಿದ್ಯಾರ್ಥಿಗಳು ನೀವು ನೋಡ್ತಾ ಇದ್ರೆ ಹೇಗೆ ಅನಿಸ್ತಾ ಇದೆ ಅವ್ರನ್ನೆಲ್ಲ ನೋಡಿ?
ನಾನು ಆಗಲೇ ಹೇಳಿದ್ನಲ್ಲ, ನಾನು ಯಾರನ್ನೂ ಇಲ್ಲಿ ನೋ ಹದಿನೈದರಿಂದ ಹದಿಮೂರರಿಂದ ಹದಿನೈದು ವರ್ಷದ ಮಕ್ಕಳನ್ನೇ ನೋಡಿದ್ದು. ನೋಡೋದಕ್ಕೆ ಅವ್ರು ಅರವತ್ತು ವರ್ಷ ಮೂವತ್ತೈದು ವರ್ಷ ಇರ್ಬೋದು, ಬಟ್ ಅವ್ರ ಸಂತೋಷ, ಸಂಭ್ರಮ, ಟೀಚರ್ಸನ್ನು ನೋಡಿದಾಗ ಅವ್ರ ಸಂತೋಷ, ಅವ್ರಿಗೆ ಅದೇನನ್ನೋದು ಗುರುವಂದನೆ ಮಾಡಬೇಕಾದ್ರೆ ಅವ್ರು ಅವ್ರ ಮುಂದೆ ನಿಂತ್ಕೊಂಡು ಮಾತಾಡಿದ್ದು ತುಂಬ ನನಗೆ ಸಂತೋಷ ಆಯಿತು. ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿರೋದು. ಈ ಶಾಲೆಗೆ ಇಲ್ಲ, ಈ ಶಾಲೆಯಲ್ಲಿ ನಾನು ಕೆಲಸ ಮಾಡಿದೆ ಮೂರು ವರ್ಷ.
ಅವ್ರಿಗೋಸ್ಕರ ಬಂದಿದ್ದಾರೆ.
ಅವ್ರು ನನ್ನನ್ನು ಜ್ಞಾಪಿಸ್ಕೊಂಡು ಗುರುತು ಮಾಡಿಕೊಂಡು ಕರೆದು ಇಷ್ಟೆಲ್ಲ ನಮಗೆ ಏನೋ ಹೇಳ್ತಾನೆ ವಂದನೆಗಳನ್ನ ಸಲ್ಲಿಸಿರೋದು ನೋಡಿ ನಂಗೆ ತುಂಬ ಸಂತೋಷ ಆಯ್ತಪ್ಪ. ಶಿಕ್ಷಕರ ವೃತ್ತಿನೇ ಆ ಥರ.
ನಿಮಗೆ ನಿಮ್ಮ ವಿದ್ಯಾರ್ಥಿಗಳು ಪತ್ತೆ ಹಚ್ಚಕ್ಕೆ ಆಯ್ತಾ ಇವಾಗ ಈ ಒಂದು ನಲವತ್ತು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಂತರ?
ಹೌದು, ಸ್ವಲ್ಪ ವಿದ್ಯಾರ್ಥಿಗಳು ಪತ್ತೆ ಹಚ್ಚೋಕ್ಕಾಗತ್ತೆ, ಬಟ್ ಅವರೇ ಅವ್ರು ನಮ್ಮನ್ನು ಪತ್ತೆ ಹಚ್ತಾರಲ್ಲ.
ಅವ್ರು ನಿಮ್ಮನ್ನು ಪತ್ತೆ ಹಚ್ತಾರೆ.
ನಾವು ಹೇಗೆ ಇರಲಿ ವಿದ್ಯಾರ್ಥಿಗಳು ಓಡ್ ಬಂದು ನಮ್ಮನ್ನು ಪತ್ತೆ ಪತ್ತೆ ಹಚ್ಚೋದು, ನಮ್ಮ ಆಶೀರ್ವಾದ ತಗೊಳ್ಳೋದು. ಅವ್ರು ನಮಗಿಂತ ದೊಡ್ಡ ಕೆಲಸದಲ್ಲಿದ್ದಾರೆ, ನಮಗಿಂತ ಉತ್ತಮ ಕೆಲಸಗಳನ್ನ ಮಾಡ್ತಾ ಇದ್ದರೂ ಕೂಡ ನಮಗೆ ಕೊಡೋವಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ನಮ್ಮ ಹತ್ರ ಬರೋದು ನೋಡೋದು ನಮ್ಗೆ ತುಂಬ ಸಂತೋಷ ಆಗುತ್ತೆ.
ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ ಇವಾಗ.
ಈ ಶಿಕ್ಷಕರ ವೃತ್ತಿನೇ ಹಾಗೆ, ನಾವೇನು ಇನ್ವೆಸ್ಟ್ ಮಾಡಲ್ಲ. ಈಗಲೇ ನಾನು ಹೇಳಿದ್ನಲ್ಲ ಭಾಷಣದಲ್ಲಿ, ಇನ್ವೆಸ್ಟ್ಮೆಂಟ್ ಝೀರೋ, ಬೆನಿಫಿಟ್ಸು ಜಾಸ್ತಿ. ಇನ್ನು ಯಾವ ವೃತ್ತಿಯಲ್ಲೂ ಇದು ಈ ಥರ ಇಲ್ಲ. ಬೇ ನೋಡಿ, ಡಾಕ್ಟರ್ಸ್ನ ಜ್ಞಾಪಿಸ್ಕೋತಾರೆ, ಟೀಚರ್ಸ್ನ ಜ್ಞಾಪಿಸ್ಕೋತಾರೆ, ಬೇರೆಯವ್ರನ್ನೆಲ್ಲ ಜನ ಅಷ್ಟು ಜ್ಞಾಪಿಸ್ಕೊಳ್ಳಲ್ಲ. ಅದು ಡಾಕ್ಟರ್ಸ್ನ ಏನೋ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರೆ,
ಡಾಕ್ಟರ್ಸು ನಿಮ್ಮ ಟೀಚರ್ಸ್ ನೆನೆಸ್ಕೋತಾರೆ,
ಹೌದು, ಡಾಕ್ಟರ್ಸು ನೆನೆಸ್ಕೋತಾರೆ, ಎಲ್ಲರೂ ನೆನೆಸ್ಕೋತಾರೆ.
ಎಲ್ಲ ನೆನೆಸ್ಕೋತಾರೆ.
ಬಟ್ ನಾನು ಹೇಳೋದು ಎಲ್ಲ ವೃತ್ತಿಗಳಲ್ಲಿ ಟೀಚರ್ಸ್ ವೃತ್ತಿನೇ ಸರ್ವಶ್ರೇಷ್ಠ ಅಂತ ಅಲ್ವಾ? ನಮಗಂತೂ ಮಕ್ಕಳ ಮಧ್ಯ ನಮ್ಮ ವಯಸ್ಸು ಎಷ್ಟೇ ಆದರೂ ಕೂಡ ನಮ್ಮ ಬುದ್ಧಿ ಇನ್ನೂ ಹದಿಮೂರರಿಂದ ಹದಿನೈದು ವರ್ಷದ ತನಕನೇ ಇದೆ. ಯಾಕಂದರೆ ನಾವು ದೊಡ್ಡವ್ರು ಆಗೋದೇ ಇಲ್ಲ, ನಮ್ಮ ಯೋಚನೆ, ನಮ್ಮ ಬಿಹೇವಿಯರ್ ಎಲ್ಲ ಅದೇ ಥರ ಇರುತ್ತೆ. ಇವತ್ತು ನಾನು ನೋಡೋದು, ನಾನು ಎಷ್ಟೊಂದು ಜನ ಬಂದಿದ್ದಾರೆ, ಎಲ್ಲರೂ ಚಿಕ್ಕ ಮಕ್ಳ ಥರ ಬಿಹೇವ್ ಮಾಡ್ತಾಯಿದ್ರು. ತುಂಬ ಸಂತೋಷ ಆಯ್ತಪ್ಪ ನನಗೆ. ಹ್ಞೂ ಹ್ಞೂ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.